ಬೈಕಂಪಾಡಿ ಕೈಗಾರಿಕಾ ವಲಯಕ್ಕೆ ಸೇರಿರುವ ಎಂಆರ್ಪಿಎಲ್ ಅಧೀನದಲ್ಲಿರುವಂತಹ ಕುದುರೆಮುಖ ಕ್ರಾಸ್ನಿಂದ ಜೋಕಟ್ಟೆ ಕಡೆಗೆ ತೆರಳುವ ರಸ್ತೆಯ ದುಸ್ಥಿತಿ ಇದಾಗಿದ್ದು, ಓ ದೇವರೇ ನಮ್ಮ ಕೇಡಿನಿಂದ ರಕ್ಷಿಸಿ ಎಂದು ದೇವರ ಮೊರೆ ಹೋಗಬೇಕಾದ ಪರಿಸ್ಥಿತಿ ಇಲ್ಲಿಯ ಜನರದ್ದು. ಎಸ್ಇಝೆಡ್ ಈ ರಸ್ತೆಯ ಮೇಲ್ಭಾಗದಲ್ಲಿ ಫ್ಲೈಓವರ್ ನಿರ್ಮಾಣ ಮಾಡಿದ ಬಳಿಕ ಈ ರಸ್ತೆಯನ್ನು ಎಂಆರ್ಪಿಎಲ್ ಪೂರ್ತಿ ಕಡೆಗಣಿಸಿದೆ. ಹಲವು ಮನವಿ, ಪ್ರತಿಭಟನೆಗಳ ನಂತರವೂ ಜಿಲ್ಲಾಡಳಿತ, ಕೆಐಎಡಿಬಿ ಈ ರಸ್ತೆಯನ್ನು ಎಂಆರ್ಪಿಎಲ್ನಿಂದ ದುರಸ್ತಿಗೊಳಿಸಲು ಸಾಧ್ಯವಾಗಿಲ್ಲ. ಡಾಕ್ಟರ್ ರಾಜೇಂದ್ರ ಕೆವಿ ಜಿಲ್ಲಾಧಿಕಾರಿ ಆಗಿದ್ದ ಅವಧಿಯಲ್ಲಿ ಖುದ್ದು ಪರಿಶೀಲನೆ ನಡೆಸಿ, ಕಂಪನಿಗಳ ಸಭೆ ನಡೆಸಿ ದುಸ್ಥಿತಿಗೆ ಯೋಜನೆ ಸಿದ್ಧಪಡಿಸಿದರೂ ಎಂಆರ್ಪಿಎಲ್ ಯಾವುದಕ್ಕೂ ಬಗ್ಗಲಿಲ್ಲ. ಕೆಐಎಡಿಬಿ ವ್ಯಾಪ್ತಿಯ ಹಲವು ಮಧ್ಯಮ ಕೈಗಾರಿಕೆಗಳ ಈ ರಸ್ತೆಯನ್ನು ಬಳಸುತ್ತಿದ್ದರೂ ಕೆಐಎಡಿಬಿ ಸರಿಯಾದ ಕ್ರಮಗಳನ್ನು ಕೈಗೊಳ್ಳುತ್ತಿಲ್ಲ. ಮಂಗಳವಾರ ಈ ಕುರಿತು ಮತ್ತೊಮ್ಮೆ ಕೆಐಎಡಿಬಿ ಅಧಿಕಾರಿಗಳನ್ನು ಭೇಟಿಯಾಗಿ ಸಮಸ್ಯೆ ಬಗೆಹರಿಸುವಂತೆ ವಿನಂತಿಸಲಾಗಿದ್ದರೂ ಅಧಿಕಾರಿಗಳು ಅಸಹಾಯಕತೆ ತೋಡಿಕೊಂಡಿದ್ದಾರೆ. ಎಂಆರ್ಪಿಎಲ್ಗೆ ಮತ್ತೊಮ್ಮೆ ಪತ್ರ ಬರೆಯುವುದಾಗಿ ಅವರು ಭೇಟಿಯಾದ ನಿಯೋಗಕ್ಕೆ ತಿಳಿಸಿದ್ದಾರೆ. ವಾರದೊಳಗೆ ಒಂದು ತೀರ್ಮಾನ ಕೈಗೊಳ್ಳದಿದ್ದರೆ ರಸ್ತೆ ತಡೆ ನಡೆಸುವ ಎಚ್ಚರಿಕೆ ನೀಡಲಾಗಿದೆ.
ಸರ್, ನಮಸ್ತೆ. ಜೋಕಟ್ಟೆ ಪಂಚಾಯತ್ ಮೆಂಬರ್ ಅಬೂಬಕ್ಕರ್. ಓಡಿಸಿ ರೋಡಲ್ಲಿ ನೀರು ತುಂಬಿ ಎಲ್ಲಿ ಗಾಡಿಯಲ್ಲಿ ಬರಲಿಕ್ಕೆ ಆಗಲ್ಲ. ಚರಂಡಿ ವ್ಯವಸ್ಥೆ ಯಾವುದು ಇಲ್ಲ, ಚರಂಡಿ ವ್ಯವಸ್ಥೆ ಇಲ್ಲ ಸರ್. ಇದು ರೋಡು ಕಂಡಮಾಗಿದೆ. ಇದು ಇಷ್ಟು ಇಲ್ಲ. ಇಷ್ಟು ತನಕ ಕೆಡಿಪಿ ಅವರು ಸಹ ಎಲ್ಲ ಮ್ಯಾಚು ಎಲ್ಲ ಕೊಟ್ಟು ಸಹ ಕೆಡಿಪಿ ಅವರು ನಾವು ಅದನ್ನು ಸರಿ ಮಾಡಲಿಕ್ಕೆ MRPಗೆ ಇದು ಮಾಡಿದ್ವಿ, ಹಾಗೆ ಮಾಡಿದ್ವಿ ಅಂತ ಹೇಳ್ತಾರೆ. ಒಂದು ಚರಂಡಿ ವ್ಯವಸ್ಥೆ ಎಲ್ಲ ಯಾವುದೂ ಇಲ್ಲ ಸರ್. ನೋಡಿ, ರೋಡಲ್ಲಿ ಸೈಡಲ್ಲಿ ಗಾಡಿ ಗಿಡಿ ಎಲ್ಲ ಸೈಡ್ ಆಗ್ತಾ ಇದೆ, ಪಾರ್ಕಿಂಗ್ ಆಗ್ತದೆ. ಅದು ಸಹ ಅದಕ್ಕೆ ಸಹ ಯಾರು ಕಂಪನಿಯವರು ಆ ರೋಡ್ ಪಾರ್ಕಿಂಗ್ ಮಾಡ್ತಾರೆ. ಮಾಡಿದರೂ ಈ ರೋಡನ್ನು ಸರಿ ಮಾಡಲಿಕ್ಕೆ ಕಂಪನಿಯವರಿಗೆ ಆಗಲಿಲ್ಲ. ಕೂಡಲೇ ಇದು ಜಿಲ್ಲಾಧಿಕಾರಿ ಇದನ್ನು ಮೇಲೆ ಕ್ರಮ ತೆಗಿಬೇಕು. ಕ್ರಮ.